ಕೋಲಾರದ ಜಿಲ್ಲೆಯ ರೈತರು ಅದೇನು ಪಾಪ ಮಾಡಿದರೋ ಗೊತ್ತಿಲ್ಲ ಸತತವಾಗಿ ಆರು ವರ್ಷಗಳಿಂದ ಲಕ್ಷಾಂತ ರೂಪಾಯಿ ಬಂಡವಾಳಾಗಿ ಖಾಸಗಿ ಸಾಲ ಮಾಡ್ತಾ ಇದ್ದಾರೆ ಹೆಂಡ್ತಿ ಕತ್ತಲಿರುವ ಒಂದು ತಾಳಿನೂ ಸಹ ಅಡ ಇಕ್ಕ ಇವತ್ತು ಟಮಾಟ ಬೆಳೀತಾ ಇದ್ದಾರೆ ಏನು ರಾಜಕಾರಣಿಗಳು ಹೇಳ್ತಾರೆ ಅಯ್ಯೋ ಕೆ ಸಿ ವ್ಯಾಲಿ ಪ್ರಾಬ್ಲಮ್ ಓಪನ್ ಈ ಊರಿಗೇನು ಕೆ ಸಿ ವ್ಯಾಲಿ ಅರ್ದಿದೆಯಾ ಅಲ್ಲೇ ಇವು ಇದರಲ್ಲೇನು ಕೆ ಸಿ ವ್ಯಾಲಿ ಇದೆಯಾ ಆದರೆ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳ ನಿಯಂತ್ರಣ ಮಾಡುವಲ್ಲಿ ಹಿಡಿತವಿಲ್ಲದಂತಹ ಈ ಒಂದು ತೋಟಗಾರಿಕೆ ಮತ್ತು ಕೃಷಿ ಸಚಿವರ ರೈತ ವಿರೋಧಿ ಧೋರಣೆಯಿಂದ ಇವತ್ತು ಖಂಡಿತವಾಗ್ಲೂ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಭೂಮಿ ತಾಯಿಯೇ ನಮ್ಮ ತಾಯಿ ನಾವು ಕಷ್ಟಪಟ್ಟು ಬೆಳಿತೇವೆ ನಮ್ಮ ಕಷ್ಟನ ಇದು ಮಾಡ್ತೀವಿ ಅಂಥೇಳಿ ನಂಬಿದಂತಹ ರೈತರಿಗೆ ಇವತ್ತು ಮಣ್ಣು ತಿನ್ನುವಂಥ ಪರಿಸ್ಥಿತಿ ಇದೆ ಇವತ್ತು ಶ್ರೀನಿವಾಸಪುರ ಮತ್ತು ಕೋಲಾರ ತಾಲೂಕಿನ ಇಬ್ಬರು ರೈತರು ಒಬ್ಬರು ನಮ್ಮ ಶಂಕರೇಗೌಡರು ಬಗಲ ಇದು ಬಗಲಹಳ್ಳಿ ರಂಗೇಗೌಡರು ಮತ್ತು ಕೋಲಾರ ತಾಲೂಕು ವ್ಯಾಪ್ತಿ ಇಬ್ಬರು ಒಳ್ಳಿಬ್ರು ಮಂಜಣ್ಣವರು ಮತ್ತು ಶ್ರೀಕಾಂತ್ ಅವರು ಇವರು ಏನು ಹೊಸ ತಳಿ ಅಂತೇಳಿ ಅವನಾರ ಅರಿಕರೆ ವ್ಯಕ್ತಿ ಅಂತೆ ರಾಮ್ ರಾಮ್ ಗೋವಾಯ್ ರಾಮನಾಥ್ ಅಂತ ಅವನು ಬಂದ್ಬಿಟ್ಟಣ ನೀವು ಇಷ್ಟು ಕಷ್ಟ ಇದ್ದೀರಾ ನಿಮ್ಮ ಕಷ್ಟಕ್ಕೆ ಪ್ರತಿಫಲವಾಗಿ ನೀವು ಶ್ರೀಮಂತರಾಗ್ಬಿಡ್ಬೋದು ಊರಲ್ಲಿ ಒಂದು ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಬೋದು ಬೆಂಗಳೂರಲ್ಲಿ ಮನೆ ತೆಗಿಬೋದು ಅಂತೇಳಿ ಅವ್ರು ಪಾಪ ನಂಬಿಸಿಬಿಟ್ಟು ಇವತ್ತು ವಿ ಕೆ ಸಿ ಒನ್ ಜೀರೋ ಒನ್ ಅಂತೇಳಿ ಯಾವುದೋ ಒಂದು ತಳಿ ಟಮಾಟೊ ಕಟ್ಬಿಟ್ಟು ಆ ಟಮಾಟೊ ಪರಿಸ್ಥಿತಿ ಹೆಂಗಿದೆ ಅಂದರೆ ಅಲ್ಲ ಸ್ವಾಮಿ ಗೋ ತಿಪ್ಪೆ ಗೊಬ್ಬರ ಹಾಕಿದ್ದೀವಿ ಮತ್ತು ರಾಸಾಯನಿಕ ಹಾಕಿದ್ದೀವಿ ಮದ್ದು ಸಿಂಪಡಣೆ ಮಾಡಿದ್ದೀವಿ ಎಲ್ಲ ಹಾಕಿದ್ದೀವಿ ಮಂಚಿಂಗ್ ಪೇಪರ್ ಹಾಕಿದ್ದೀವಿ ಕಾಯಿ ಮಾತ್ರ ಗೋಳಿ ಇದೆ ಯಾಕೆ ಸ್ವಾಮಿ ನೀವು ಈ ಥರ ಕೊಟ್ಟಿದ್ದೀರಂದರೆ ಅಗೋ ಬರ್ತೀನಿ ಇಗೋ ಬರ್ತೀನಿ ಅಂತೇಳಿ ವಾರದಿಂದ ಅವ್ರು ಫೋನೇ ಇಲ್ಲ ಇನ್ನು ಮಾರ್ಕೆಟಲ್ಲಿ ಅಲ್ಪ ಸ್ವಲ್ಪ ಬೆಳೆದಿರೋ ರೈತರಿಗೆ ನಾನ್ನೂರು ಐನೂರು ರೂಪಾಯಿ ರೇಟ್ ಇದೆ ಇದನ್ನು ಕಿತ್ಕೊಂಡೋದ್ರೆ ಕೇಳೋರಿಲ್ಲ ಗೋಳಿಗಳ ಲೆಕ್ಕಲ್ಲ ಕೆಳುಪುಗಳಂತಲ್ಲಿ ಬರ್ತಾ ಇತ್ತು ಆ ಕಳುಪುಗಳ ರೇಟ್ ಕೂಡ ಇದಕ್ಕಿಲ್ಲ ಒಂದು ಬಾಕ್ಸ್ ಟಮಾಟ ಇವತ್ತು ಬಿಡುಗ ಬಿಡಿಸ್ಬೇಕಾದ್ರೆ ಕೂಲಿ ಹಾಳಿಗೆ ಏಳ್ನೂರು ರೂಪಾಯಿ ಕೊಡಬೇಕು ಒಂದು ಬಾಕ್ಸ್ಗೆ ಅಂದರೆ ಟೋಟಲ್ಲು ಎಲ್ಲ ಒಂದು ದಿವಸ ಕೂಲಿ ಕೂಲಿ ಏಳ್ನೂರು ರೂಪಾಯಿ ಕೊಡಬೇಕು ಒಂದು ಬಾಕ್ಸಿಗೆ ಅರವತ್ತು ರೂಪಾಯಿ ಖರ್ಚು ಎಲ್ಲ ಬರ್ತದೆ ಇಲ್ಲಿಂದ ತಗೊಂಡೋಗೋದು ಖರ್ಚು ವೆಚ್ಚ ಎಲ್ಲ ಅರವತ್ತೆಪ್ಪತ್ತು ರೂಪಾಯಿ ಬರ್ತದೆ ನೀನು ಮೂವತ್ತು ರೂಪಾಯಿ ಮಾರಾಟ ಮಾಡಿದರೆ ಇನ್ನು ಮಿಕ್ಕಿದ್ದ ದುಡ್ಡೇನೋ ನಾವೇನು ಇರೋ ಆಸ್ತಿ ಪಾಸ್ತಿನ ಮಾರಾಟ ಅನ್ನ ಕೊಡೋಣ ಈ ಕೂಡಲೇ ನಮ್ಮ ತೋಟಗಾರಿಕೆ ಮಂಜಣ್ಣವ್ರು ಬಂದಿದ್ದಾರೆ ಮತ್ತು ತೋಟಗಾರಿಕೆ ಡಿ ಡಿ ಒ ಅವರಿಗೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ ನಾವು ಮನವಿ ಮಾಡ್ತಾಯಿದ್ದೀವಿ ಒಂದು ವಾರಗಳ ಕಾಲ ನಿಮಗೆ ಕಾಲಾವಕಾಶ ಕೊಡ್ತಾಯಿದ್ದೀವಿ ಸಂಬಂಧಪಟ್ಟ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ನೀವು ವಿಜ್ಞಾನಿಗಳನ್ನೇ ತರಿಸ್ತಿರೋ ಯಾರು ತರಿಸ್ತಿರೋ ನಮಗಂತೂ ಗೊತ್ತಿಲ್ಲ ಇವತ್ತು ಹನ್ನೊಂದು ಎಕರೆ ಬೆಳೆದಿರೋಂಥ ಈ ಟೊಮೊಟೊ ಕನಿಷ್ಠ ಅಂದ್ರೂ ಹತ್ತು ಲಕ್ಷ ರೂಪಾಯಿ ಒಂದು ಎಕರೆಗೆ ಒಂದು ರೂಪಾಯಿ ಅಂದ್ರೂ ಒಂದು ಲಕ್ಷ ರೂಪಾಯಿ ಅಂದ್ರೂ ಹನ್ನೊಂದು ಲಕ್ಷ ರೂಪಾಯಿ ನಾವು ಬಂಡವಾಳ ಹಾಕಿದ್ವಿ ಯಾಕಂದರೆ ಅಧಿಕಾರಿಗಳ ಲೆಕ್ಕ ಪ್ರಕಾರ ನಮ್ಮ ರೈತರ ಪ್ರಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಏನು ಇವತ್ತು ಬಂಡವಾಳ ಬಿದ್ದಿದೆ ಈ ಕೂಡಲೇ ಸಂಬಂಧಪಟ್ಟ ಕಂಪ್ನಿಯವರ ವಿರುದ್ಧ ಕ್ರಮ ಕೈಗೊಳ್ತಿರೋ ಇಲ್ಲ ಇಲಾಖೆಯಿಂದ ಕೊಡ್ತಿರೋ ನಷ್ಟವಾಗಿರುವ ರೈತರಿಗೆ ತಕ್ಕ ಅಂದರೆ ಖರ್ಚು ವೆಚ್ಚದ ಮೇರೆಗೆ ಅವ್ರಿಗೂ ಪರಿಹಾರ ಕೊಡಲೇಬೇಕು ಏನಾದರೂ ಸೋಮವಾರದೊಳಗೆ ಸಮಸ್ಯೆಯನ್ನು ನಾವು ಬಗೆಹರಿಸದೇ ಇದ್ದರೆ ಮಂಗಳವಾರದ ದಿನ ಖಂಡಿತವಾಗ್ಲೂ ಹೇಳ್ತೇವೆ ಇಲ್ಲ ರೋಜರ್ನಲ್ಲಿ ಗೇಟು ಇಲ್ಲ ಮದ್ನೆಲ್ಲಿ ಗೇಟು ನಷ್ಟ ಬೆಳೆ ಸಮವಟ ಸಮೇತ ಬಂದು ಮಾಡಿ ಮನೆ ಜಿಲ್ಲಾಧಿಕಾರಿಗಳು ಬರಬೇಕು ರೈತರಿಗೆ ರೈತರಿಗಾಗ್ತಿರುವ ಶೋಷಣೆಯನ್ನು ತಪ್ಪಿಸಬೇಕು ಅದು ಸಂಬಂಧಪಟ್ಟ ತೋಟಗಾರಿಕೆ ಕೃಷಿ ಅಧಿಕಾರಿಗಳು ಬರಬೇಕು ರೈತರು ಏನು ತಪ್ಪಿದೆ ಅಂತ ತೋರಿಸ್ಕೊಳ್ಬೇಕು ಅದು ಬಿಟ್ಬಿಟ್ಟು ವಿಜ್ಞಾನಿಗಳು ಬರ್ತಾರೆ ವಿಜ್ಞಾನಿಗಳು ವರದಿ ಕೊಡ್ತಾರೆ ಅವ್ರು ಹೇಳ್ತಾರೆ ಏನು ಹವಾಮಾನ ವೈಪರೀತ್ಯ ಬಿಂಗಿ ಬಂದ್ಬಿಟ್ಟಿದೆ ಅವ್ರ ಸಮಯ ಬಿಂಗಿ ಬಂದೈತೆ ಬಿಂಗಿ ಬಂದ್ರೆ ಕೆಳಗಡೆ ಕಾಯಿರ್ತದೆ ಸೈಜ್ ಬರಬೇಕಲ್ಲ ಅದು ಬರ್ತಾ ಇಲ್ಲಲ್ಲ ಕ್ವಾಲ್ಟಿ ಇಲ್ಲಲ್ಲ ಅದಕ್ಕೋಸ್ಕರ ರೈತ ಪರವಾಗಿ ಅಧಿಕಾರಿಗಳು ನಿಲ್ತಾರೆ ಎಂಬ ಭರವಸೆ ಅಲ್ಲಿಗೆ ನಾವು ಈ ಒಂದು ರೈತರ ನಷ್ಟವಾದ ತೋಟದಲ್ಲಿಯೇ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಕಂಪ್ನಿಯವರಿಗೆ ಮನೆಯ ಜೊತೆಗೆ ಎಚ್ಚರಿಕೆ ಕೊಡ್ತಾಯಿದ್ವಿ ನಮ್ಮ ಬೆವರಿನ ಕಷ್ಟವನ್ನು ನಮಗೆ ಕೊಡಿ ನೀವು ಲಾಭ ಏನು ಕೊಡೋಕೋಗಬೇಡಿ ನಮ್ಮ ಬೆವರಿನ ಕಷ್ಟ ನಮ್ಗೆ ಕೊಡೇ ಇಲ್ಲಾಂದರೆ ನಾವು ರಾಜ್ಯ ಹೆದ್ದಾರಿಗಳು ಬಂದು ಮಾಡುವ ಎಚ್ಚರಿಕೆಯನ್ನು ನೀಡ್ತಾಯಿಲ್ ನಾಟಿ ಮಾಡಿದ್ದು ಮೂರು ಎಕರೆಗೆ ಹತ್ತು ಸಾವಿರ ಆಯಿತು ಆ ಟೈಮಲ್ಲಿ ಮೂರು ಸಾರಿ ಬಂದು ಅತ್ನೋ ಎ ವಿ ರಾಮನಾಥನ ವಿ ಕೆ ಕಂಪ್ನಿನ ಹೊಸ ಸಿಡಿಸೋ ನನ್ನ ನಮ್ಮ ನಿನ್ನ ಹತ್ರ ಸಿಕ್ಕಿದ್ರೆ ಒಳ್ಳೆಯ ಈಲ್ಡ್ ಬರ್ತದಂತೇಳಿ ಮೂರು ತಿಂಗಳು ತಿರುಗಿ ಬಂದು ಇಪ್ಪ ನಲವತ್ತು ಸಾವಿರ ನಾರು ಕೊಟ್ಟು ಈಗ ಹತ್ತು ಎಕರೆ ಅಲ್ಲ ಹತ್ತು ಎಕರೆ ಹಾಕಿರೋದು ಹತ್ತು ಎಕರೆ ಹಾಕೋ ಇಪ್ಪತ್ತೆರಡು ಲಕ್ಷ ಖರ್ಚು ಬಿದ್ದದೆ ಈಗಿನ ಕಾಲದಾಗ ಖರ್ಚು ನಿಮಗೆ ಗೊತ್ತು ಒಂದೇ ಒಂದು ಕಾಯಿ ಮಾರ್ಕೆಟ್ಗೆ ಹೋಗಿಲ್ಲ ಇನ್ನೂರೈವತ್ತು ಬಾಕ್ಸ್ ಮಾರ್ಕೆಟ್ಗೆ ನೂ ಇದು ಏನೋ ಐವತ್ತರಿಂದ ಐವತ್ತೈದು ರೂಪಾಯಿ ಆಕ್ಷನ್ ಕೂಡ ವಾಟ್ಸಪ್ ಮಾಡ್ತೀನಿ ಈ ಥರ ಮೋಸ ಮಾಡೋಣ ಪಾರ್ಟಿ ಪತ್ತಾಲದ್ರೆ ಆಗಿ ಆಗ್ಯಾನಿ ಅರಿಕೇರಿ ಎ ರಾಮನಾಥ್ ಯಾವ ಥರ ತಡ್ಕೊಂಡು ನನ್ನನ್ನು ನೋಡಿ ಪಾಪ ನಾವು ಬೆಳಗ್ಗೆ ಬರೀ ಮಂಜಣ್ಣು ಬೊಗಳಿಡ ಅಂತ ಮೂರು ಜನ ಮೂರು ಜನ ಸೇರಿ ಹನ್ನೊಂದು ಎಕರೆ ಉಳಿರೋದು ನನ್ನ ಹೆಸರು ಬಿ ಎಂ ರಂಗೇಗೌಡ ಅಂತ ಬೊಗಳಹಳ್ಳಿ ಶ್ರೀನಿವಾಸಪುರ್ ತಾಲೂಕು ಕೋಲಾರ ಡಿಸ್ಟಿಕ್ಕು ವಿ ಕೆ ಕಂಪ್ನಿ ಏನು ನಮ್ಗೆ ಪರಿಹಾರ ಪರಿಹಾರ ಬೇಕು ಇಪ್ಪತ್ತ ನಂದು ಎಕರೆ ಎಕರೆಕರೆ ನಾಲ್ಕು ಎಕರೆ ಅವನು ಎರಡು ಎಕರೆ ಹನ್ನೊಂದು ಎಕರೆ ಉಳ್ತಾ ಇದ್ರೆ ಯಾವಾಗ ಈಲ್ಡ್ ಚೆನ್ನಾಗಿ ಬರ್ತಾಯಿತ್ತು ಈ ಎಕರೆಗೆ ಮೂರು ಸಾವಿರ ಬಾಕ್ಸ್ ಬೆಳೀತಾ ಇದ್ರೆ ಇನ್ನು ರಂಗೇಗೌಡ್ರು ಈ ರಾಮನಾಥ್ ಅಂದೇಳಿ ಒಳ್ಳೆಯ ಸೀಟ್ ಬಂದಿದೆ ಇದು ಉಳಿದ್ರೆ ಚಾ ಕಾಯಿ ಕ್ವಾಲ್ಟಿ ಬರ್ತದೆ ಚೆನ್ನಾಗಿರ್ತದೆ ಅಂತೇಳಿ ನಮಗೆ ಬಂದು ಹೇಳಿದರು ಸ್ವಾಮಿ ರಾಮನಾಥು ರಂಗೇಗೌಡ್ರು ನಾವು ಅದಕ್ಕೋಸ್ಕರ ನಾಟ್ಯ ಮಾಡಿದರೆ ಈ ಎಲ್ಲ ಗೋಳಿ ಬಂದ್ಬಿಟ್ಟೈತೆ ನಮ್ಗೆ ಪರಿಹಾರ ಬೇಕು ತಾಲೂಕು ಕೋಲಾರ ಡಿಸ್ಟಿಕ್ಕು ಇವೆಲ್ಲ ಬ್ರೆ ವಿ ಎಸ್ ಮಂಜುನಾಥ ಗೊಬ್ಬರ ಕೋಳಿ ಗೊಬ್ಬರ ಎಕರೆಗೆ ಅರವತ್ತು ಸಾವಿರ ಸೀಮೆ ಗೊಬ್ಬರ ಇಪ್ಪತ್ತು ಸಾವಿರ ಮಂಚಿನ ಪೇಪರ್ ಹದಿನೈದು ಸಾವಿರ ಬೆಡ್ ಹಾಕಿದ್ದು ಪೇಪರ್ ಹಾಕಿದ್ದು ಹದಿನೈದು ಸಾವಿರ ಹೊಸ ಕೋಲು ಇಪ್ಪತ್ತೈದು ರೂಪಾಯಿ ಒಂದು ಕೋಲು ಮೂರು ಸಾವಿರ ಕೋಲು ಎಸಾಯ್ತು ನಲ್ವತ್ತೈದು ಸಾವಿರ ಎಷ್ಟು ಎಕರೆ ಮಾಡಿದ್ದೀರ ನೀವು ನಂದು ಬಂದು ಆರು ಎಕರೆ ನಮ್ಮ ಬಂದು ನಾಲ್ಕ ಎಕರೆ ತೋಟಕ್ಕೆ ಭೇಟಿ ನೀಡಿ ಪರಿಶೀಲಿಸ್ಲಾಗಿ ವಿ ಕೆ ಸಿ ಒನ್ ಜೀರೋ ಒನ್ ವೆರೈಟಿ ಈ ಕಾಯಿ ಕ್ವಾಲಿಟಿ ಇಲ್ದಿರೋ ಇರೋದು ಸ್ವಲ್ಪ ಮಾರ್ಕೆಟ್ಗೆ ದೂರದ ಮಾರ್ಕೆಟ್ಗೆ ಮಾರ್ಕೆಟ್ಗೆ ಆಗಲ್ಲ ಹತ್ರ ಮಾರ್ಕೆಟ್ಗೆ ಕಳಿಸ್ಲಿಕ್ಕೆ ತಡಿಯಲ್ಲ ಅದರಿಂದ ಇದ್ರೆ ಈ ರೈತರಿಂದ ದೂರ ಬಂದಿದ್ದಕ್ಕೆ ಪರಿಶೀಲನೆ ಮಾಡಲಾಗಿ ಇದರ ಬಗ್ಗೆ ಹೆಚ್ಚಿನ ವಿವರವಾಗಿ ಕೆ ವಿ ಕೆ ಸೈಂಟಿಸ್ಟ್ ಅವ್ರನ್ನ ಕರೆಸಿ ಮಾಹಿತಿಯನ್ನು ಸಂಗ್ರಹಿಸಿ ವಿವರವನ್ನು ನೀಡಲಾಗುವುದೆಂದು ಈ ಮೂಲಕ ತಿಳಿಸ್ತಾ ಇದೆ ನಾವು ಕಂಪ್ನಿಯವ್ರನ್ನು ಕರೆಸ್ತೀರಿ ಕರೆಸಿ ಪರಿಶೀಲನೆ ಮಾಡಿ ಬೇರೆ ತೋಟಗಳು ಎಲ್ಲೆಲ್ಲಿ ಸೇ ನರ್ಸಿಯಿಂದ ಎಲ್ಲಿಯಿಂದ ಸ ನರ್ಸಿಯಿಂದ ತಂದಿದ್ದಾರೋ ಅದನ್ನು ಪರಿಶೀಲನೆ ಮಾಡ್ತೀರಿ ಮತ್ತು ಇದೇನಾದರೂ ತಪ್ಪಾಗಿದ್ರೆ ಅವ್ರ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ವ್ಯವಸ್ಥೆಯನ್ನು ನಾವು ಮುಂದಿನ ಕ್ರಮ ಕೈಗೊಳ್ತೀರಿ